ಹಲೋ ಫ್ರೆಂಡ್ಸ್, ನಮಸ್ಕಾರ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಇದು ಏನಪ್ಪ, ಇದೇನು ದೋಸೆ ಅಂತ ಅಂದ್ಕೊಳ್ತಾ ಇದ್ದೀರಾ?
ಗರಿ ಗರಿಯಾದ
ಇದು ಜೀರಿಗೆ ಮೆಣಸು ಮತ್ತು ನೀರು ದೋಸೆ. ಜೀರಿಗೆ ಮೆಣಸು ಹಾಕಿ ನೀರು ದೋಸೆ ಥರ ಮಾಡಿದ್ದೀನಿ. ಅದು ಹೇಗೆ ಮಾಡಬೇಕು, ಅದಕ್ಕೆ ಏನೇನು ಪದಾರ್ಥ ಹಾಕಿದ್ದೀನಿ ಅಂತ ಕೂಡ ನೋಡ್ಕೊಂಡು ಬರೋಣ.
ನೀರು ಜೀರಿಗೆ ದೋಸೆ.
Welcome to Indumathi cooking ಚಾನಲ್ಗೆ ಸ್ವಾಗತ ಸುಸ್ವಾಗತ.
ಕಪ್ಪನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ.
ಇವಾಗ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಮೊದಲಿಗೆ ಒಂದು ಬಟ್ಲಿಗೆ ಒಂದು ಪಾವ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಅಕ್ಕಿ ಹಿಟ್ಟು ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಟ್ಟು ಕೊಬ್ಬರಿ, ಹಸಿ ಕೊಬ್ಬರಿ ಒಂದು ಸ್ವಲ್ಪ ತುರಿದಿಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೋದು.
ಹಸಿ ಕೊಬ್ಬರಿ
ನಂತರ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ.
ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು
ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ನೀರು ಹಾಕೋಣ.
ಕೈನಲ್ಲೇ ಚೆನ್ನಾಗಿ ಮಿಕ್ಸ್ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ನೀರು ಎಷ್ಟು ಬೇಕಾಗುತ್ತೆ ನೋಡ್ಬೋದು ಕೈನಲ್ಲಾದರೆ. ಇವಾಗ ಚೆನ್ನಾಗಿ ಕೈನಲ್ಲಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಂಡು ಬಿಡೋಣ ಫಸ್ಟು. ಥರ ಕೈನಲ್ಲಿ ಕೈ ಆಡಿಸ್ತಾ ಇದ್ರೇ ನಮಗೆ ಗೊತ್ತಾಗೋಗುತ್ತೆ ನೀರು ಎಷ್ಟು ಹಿಡಿಸುತ್ತೆ ಅಂತಂದ್ಬಿಟ್ಟು. ಇವಾಗ ನೀರು ತಗೊಂಡು ನೀರು ಅದೇ ಕೈ ನೀರನ್ನು ಕೈ ತೊಳ್ಕೊಂಡ್ಬಿಟ್ಟು ಅದರೊಳಗೆ ಹಿಟ್ಟಿನೊಳಗೆ ತೊಳ್ಕೊಂಡ್ಬಿಟ್ಟು ನಂತರ ಸೌಟ್ ತಗೊಳ್ಬೇಕು. ಸೌಟ್ ತಗೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ಥರ ನೀರು ಹಿಡಿಸುತ್ತೆ ಅಂತ ನೋಡಬೇಕಾಗುತ್ತೆ. ನೋಡಿ, ಇನ್ನೂ ಸ್ವಲ್ಪ ನೀರು ಹಿಡಿಸುತ್ತೆ, ಗಟ್ಟಿಯಾಗಿದೆ. ಇನ್ನೊಂದು ಅರ್ಧ ಲೋಟದಷ್ಟು ಇವಾಗ ಅದಕ್ಕೆ ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕ್ಬಿಟ್ಟು ಇನ್ನೊಂದು ಸರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡಿದ್ದಾದಮೇಲೆ ಇದು ಈ ದೋಸೆಗೆ ಒಗ್ಗರಣೆಗೆ ಹಾಕಬೇಕಾಗುತ್ತೆ. ಒಗ್ಗರಣೆಗೆ ಹಾ ಹೇಗೆ ಹಾಕೋದು ಅಂತ ನೋಡೋಣ.
ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ.
ಮೊದಲು ಒಲೆ ಮೇಲೆ ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಒಂದೆರಡು ಟೀ ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಬಿಟ್ಟು ಅದು ಸಾಸಿವೆ ಕಾಳು ಹಾಕ್ತಾಯಿ.
ಸಾಸಿವೆ ಕಾಳು ಹಾಕ್ತಾಯಿದ್ದೀನಿ, ಜೀರಿಗೆ ಹಾಕ್ತಾಯಿದ್ದೀನಿ,
ಸಾಸಿವೆ ಕಾಳು ಸಿಡಿದಿದ್ದಾದಮೇಲೆ ಜೀರಿಗೆ ಕೂಡ ಹಾಕ್ಬಿಡೋಣ. ಸಾಸಿವೆ ಕಾಳು ಸಿಡಿತಾ ಇದ್ದಾಗೆ ಜೀರಿಗೆಯನ್ನು ಹಾಕ್ಬಿಟ್ಟು ನಂತರ ಉದ್ದಿನ ಬೇಳೆನೂ ಹಾಕ್ತಾಯಿದ್ದೀನಿ.
ಉದ್ದಿನಬೇಳೆ,
ಉದ್ದಿನಬೇಳೆ ಹಾಕ್ಬಿಟ್ಟು ಮೆಣಸು, ಕಾಳು ಮೆಣಸಿನ ಪುಡಿಯನ್ನು ಮಾಡ್ಕೊಂಡಿರ್ತೀನಿ.
ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ,
ಅದನ್ನು ಒಂದು ಟೀ ಸ್ಪೂನಷ್ಟು ಹಾಕ್ತಾಯಿದ್ದೀನಿ.
ಹಾಗೆ ಒಣಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ
ಒಣಮೆಣ್ಸಿನ್ಕಾಯಿ ಒಂದೇ ಒಂದು ಚೂರು ಮಾಡಿ ಹಾಕ್ತಾಯಿದ್ದೀನಿ. ನಂತರ ಕರಿಬೇವಿನ ಸೊಪ್ಪು ಕಟ್ ಮಾಡಿ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡು ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಉದ್ದಿನಬೇಳೆ ಸ್ವಲ್ಪ ಕಲರ್ ಚೇಂಜ್ ಆಗೋರು ಫ್ರೈ ಮಾಡ್ಕೊಂಡ್ಬಿಟ್ಟು ನಂತರ ಈ ಒಗ್ಗರಣೆಯನ್ನು ಹಿಟ್ಟಿನೊಳಗೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೊಂಡ್ಬಿಡೋಣ.
ಇವಾಗ ಮಿಕ್ಸ್ ಮಾಡಿರುವಂತಹ ಹಾಕೋಣ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇವಾಗ ನೀರು ನೋಡ್ ನೋಡೋಣ ಯಾವ ಥರ ನೀರು ಹಿಡಿಸುತ್ತೆ ಅಂತ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ನೀರು ಹಿಡಿಸುತ್ತೆ ಇಲ್ಲ ಅಂತ ನೋಡಿಕೊಂಡು ನೀರು ಹಾಕಬೇಕಾಗುತ್ತೆ. ಕರೆಕ್ಟಾಗಿದೆ ಅದು. ನೀರು ಒಲೆ ಮೇಲೆ ಹೆಂಚಿಟ್ಟಿದ್ದೀನಿ. ಹೆಂಚಿಟ್ಬಿಟ್ಟು ಅದಕ್ಕೆ ಹೆಂಚು ಕಾದ ನಂತರ ಒಂದು ಸ್ವಲ್ಪ ಎಣ್ಣೆನ ಹಾಕೋಣ. ಎಣ್ಣೆ ಕಾದ ಆದ ನಂತರ ಅದಕ್ಕೆ ಸ್ಪೂನಲ್ಲಿ ಒಂದು ಸ್ವಲ್ಪ ಸವರ್ನಾಗಿ ಮಾಡಿಬಿಟ್ಟು ಇವಾಗ ಹೆಣ್ಣೆ ಹಿಟ್ಟನ್ನು ಕಲಸಿ ಇಟ್ಕೊಂಡಿದ್ದೀನಲ್ಲ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಬಿಟ್ಟು ಈ ಥರ ಹುಯ್ಬೇಕಾಗುತ್ತೆ. ಅದು ಮದ್ದಕ್ಕೇನು ಇದು ಕ ತಿರುಗ್ಸೋ ಕೆಲಸ ಏನಿಲ್ಲ, ಒಂದೇ ಸರಿ ಈ ಥರ ನೀರು ಕ ಕಲಸ್ಕೊಂಡು ಈ ಥರ ಹುಯ್ದುಬಿಟ್ರೆ ಸಾಕು. ನಂತರ ಅದ್ರ ಮೇಲೆ ಎಣ್ಣೆಯನ್ನು ಹಾಕಿ ಒಂದು ಪ್ಲೇಟ್ ಮುಚ್ಚೋಣ. ಅದು ಕಾ ಬೇಯೋವರೆಗೂ ಬಿಡೋಣ. ನೋಡಿ, ಇವಾಗ ಈ ತರಹ ಬೆಂದಿದೆ. ಇವಾಗ ಈ ಥರ ಗರ್ಗರಿಯಾದ ಜೀರಿಗೆ ಮೆಣಸಿನ ದೋಸೆ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಗರಿ ಗರಿಯಾದ
ಬೆಲ್ ಐಕಾನ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿದ್ರೆ ನಾ ಮಾಡಿರೋ ಅಡುಗೆ ಎಲ್ಲ ನೋಟಿಫಿಕೇಷನಾಗಿ ಬರುತ್ತೆ.
ನಿಮ್ಮದು ಜೀರಿಗೆ
ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು.